ಬಡವರ ಬಾದಾಮಿ ಶೇಂಗಾ ಅಂತಾರೆ. ಅಂತ ಶೇಂಗಾ ನಾಡು ಅಂತ ಕರೆಸಿಕೊಳ್ಳುವ Sira ತಾಲೂಕಿನಲ್ಲಿ ಮತ್ತೊಂದು ಶೇಂಗಾ ಸುಗ್ಗಿ ಅಥವಾ ಶೇಂಗಾ ಹಂಗಾಮ ಮುಗಿದಿದೆ. ಆದರೆ ಕಳೆದ 25-26 ವರ್ಷಗಳಿಂದ ಶಿರಾದಲ್ಲಿ ಶೇಂಗಾ ಬಿತ್ತನೆ ಪ್ರಮಾಣ ಕುಸಿಯುತ್ತಲೇ ಇದೆ, ಇಳುವರಿ ಕೂಡ ಕುಂಠಿತವಾಗ್ತಿದೆ. ಹೀಗಾಗಿ ಶಿರಾ ಶೇಂಗಾ ನಾಡು ಎನ್ನುವುದರ ಅರ್ಥ ಕಳೆದುಕೊಳ್ತಿದೆಯಾ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ಸುಮಾರು 25 ವರ್ಷಗಳ ಹಿಂದೆ, ಅಂದರೆ 1998ಕ್ಕೂ ಮುಂಚೆ ಶಿರಾ ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಶೇಂಗಾ ಬೆಳೆಯನ್ನು ಬೆಳೆಯಲಾಗ್ತಿತ್ತು. ಈ ಕಾರಣದಿಂದಲೇ ಶಿರಾವನ್ನು ಶೇಂಗಾ ನಾಡು ಎಂದು ಕರೆಯಲಾಯಿತು. ಆದರೆ 1998 ಅಕ್ಟೋಬರ್ 27ರಂದು ನಡೆದ ಗೋಲಿಬಾರ್ನಂತಹ ದುರ್ಘಟನೆ ಶಿರಾ ಶೇಂಗಾ ಬೆಳೆಗೆ ಕಪ್ಪು ಚುಕ್ಕೆಯಾಯಿತು. ಅಷ್ಟೇ ಅಲ್ಲ, ಶಿರಾ ಶೇಂಗಾ ಬೆಳೆಗೆ ಅದೇ ಒಂದು ಶಾಪವಾಯ್ತಾ ಅನ್ನುವ ಜಿಜ್ಞಾಸೆ ಕೂಡ ಈಗ ಕಾಡ್ತಾ ಇದೆ. ಯಾಕೆಂದರೆ ಅಂದಿನಿಂದಲೂ ಇಂದಿನವರೆಗೆ ಶಿರಾ ತಾಲೂಕಿನಲ್ಲಿ ಶೇಂಗಾ ಬಿತ್ತನೆ ಪ್ರಮಾಣ ಕುಸಿಯುತ್ತಲೇ ಇದೆ, ಇಳುವರಿ ಕೂಡ ಕುಂಠಿತವಾಗಿದೆ. ಆ ಗೋಲಿಬಾರ್ ಘಟನೆಯಲ್ಲಿ 6 ಜನ ರೈತರು, 2 ಪೊಲೀಸರು ಸೇರಿ ಒಟ್ಟು 8 ಜನ ಮೃತಪಟ್ಟಿದ್ದರು. ಆ ಮೃತರ ಶಾಪವೋ ಏನೋ, ಅಂದಿನಿಂದಲೂ ಶೇಂಗಾ ಬಿತ್ತನೆ ಪ್ರಮಾಣ ಹೆಚ್ಚಾಗಲೇ ಇಲ್ಲ, ಇಳುವರಿ ಕೂಡ ಹೆಚ್ಚಲಿಲ್ಲ. ಅಂದರೆ ಶೇಂಗಾ ಬೆಳೆಗೆ ಶುಕ್ರದಶೆ ಶುರುವಾಗಲೇ ಇಲ್ಲ. 1998 ಅಕ್ಟೋಬರ್ 27ರಂದು ಮಂಗಳವಾರ ನಡೆದ ಆ ದುರ್ಘಟನೆಯನ್ನು ಒಮ್ಮೆ ಮೆಲುಕು ಹಾಕೋದಾದರೆ ಅದು ಹೀಗಿದೆ. ಅಂದರೆ Sira APMC ಮಾರುಕಟ್ಟೆಗೆ ಅಂದು ದಾಖಲೆ ಪ್ರಮಾಣದಲ್ಲಿ, ಅಂದರೆ ಸುಮಾರು 35,000ಕ್ಕೂ ಹೆಚ್ಚು ಚೀಲ ಕಡಲೆಕಾಯಿ ಬಂದಿತ್ತು. ಆದರೆ ಕೇವಲ ಒಂದು ವಾರದ ಹಿಂದೆ 1 ಕ್ವಿಂಟಲ್ ಕಡಲೆಕಾಯಿಗೆ 1400 ಇದ್ದ ಬೆಲೆ ಕೇವಲ 600 ರೂಪಾಯಿಗೆ ಇಳಿಸಿಬಿಟ್ರು. ಇದರಿಂದ ರೊಚ್ಚಿಗೆದ್ದ ರೈತರು ಪ್ರತಿಭಟನೆಗಳಿದ್ರು. ಇದೇ ಸಂದರ್ಭವನ್ನು ಕಾಯುತ್ತಿದ್ದ ಸಮಾಜಘಾತಕ ಶಕ್ತಿಗಳು, ಅದರಲ್ಲಿಯೂ ಮಟ್ಕಾ ದಂಧೆಕೋರರು ರೈತರ ಸೋಗಿನಲ್ಲಿ ಪ್ರತಿಭಟನೆಗೆ ಇಳಿದು ನಿಷ್ಠಾವಂತ police ಅಧಿಕಾರಿ ಎಂದು ಹೆಸರಾಗಿದ್ದ police circle inspector BS Satyaprakash ಅವರನ್ನು ಕಲ್ಲಿನಿಂದ ಜಜ್ಜಿ ಕೊಲೆಯನ್ನು ಮಾಡಿದರು. ಇಡೀ ಗಲಾಟೆಯಲ್ಲಿ ಓರ್ವ ಪೊಲೀಸು ಮತ್ತು 6 ಜನ ರೈತರು ಗೋಲಿಬಾರ್ಗೆ ತುತ್ತಾಗಿದ್ದರು. ಪೊಲೀಸರ ಗುಂಡೇಟಿಗೆ ಬಲಿಯಾದ ಆ 6 ಜನ ಮೃತ ರೈತರ ಶಾಪವೋ ಅಥವಾ ನಿಷ್ಠಾವಂತ police ಅಧಿಕಾರಿ ಶಾಹಿ ಪ್ರಕಾಶ್ ಕುಟುಂಬದ ಶಾಪವೋ, ಅಂದಿನಿಂದಲೂ Sira ತಾಲೂಕಿನಲ್ಲಿ ಶೇಂಗಾ ಬಿತ್ತನೆ ಪ್ರಮಾಣ ಕುಸಿಯುತ್ತಲೇ ಇದೆ, ಇಳುವರಿ ಕೂಡ ಕುಂಠಿತವಾಗ್ತಾ ಇದೆ. ಇದರಿಂದ ಶೇಂಗಾ ನಾಡು ಶಿರಾ ಎಂಬುದು ತನ್ನ ಅರ್ಥವನ್ನೇ ಕಳೆದುಕೊಂಡ್ಬಿಟ್ಟಿದೆ. ಶಿರಾ ತಾಲೂಕಿನಲ್ಲಿ ಶೇಂಗಾ ಬಿತ್ತನೆಯ ಪ್ರಮಾಣ ಕುಸಿಯುತ್ತಿದೆ ಎಂಬುದನ್ನು ತಾಲೂಕು ಕೃಷಿ ಇಲಾಖೆಯ ಅಂಕಿಅಂಶಗಳ ಪ್ರಕಾರವೇ ನೋಡೋಣ ಬನ್ನಿ. 2010-11ನೇ ಸಾಲಿನಲ್ಲಿ 39,000 ಹೆಕ್ಟೇರ್ ಪ್ರದೇಶದಲ್ಲಿ ಶೇಂಗಾ ಬಿತ್ತನೆಯಾಗಿತ್ತು. ತದನಂತರ ಅಂದರೆ ಅದಾದ ನಂತರ ವರ್ಷದಲ್ಲಿ 2011-12ನೇ ಸಾಲಿನಲ್ಲಿ ಅದು 23,000 ಹೆಕ್ಟೇರ್ಗೆ ಕುಸಿಯಿತು. ಅದಾದ ನಂತರ 2012-13ನೇ ಸಾಲಿನಲ್ಲಿ ಕೇವಲ 19,000 ಹೆಕ್ಟೇರ್ನಲ್ಲಿ ಬಿತ್ತನೆಯಾಯಿತು.
ಮತ್ತೆ ಮುಂದುವರೆದರೆ 2023-24ನೇ ಸಾಲಿನಲ್ಲಿ ಕೂಡ ಕೇವಲ 19,000 ಹೆಕ್ಟೇರ್ನಲ್ಲಿ ಮಾತ್ರ ಶೇಂಗಾ ಬಿತ್ತನೆಯಾಯಿತು. 2024-25ನೇ ಸಾಲಿನಲ್ಲಿ ಅಂದರೆ ಈ ವರ್ಷ 23,000 ಹೆಕ್ಟೇರ್ನಲ್ಲಿ ಬಿತ್ತನೆಯಾಗಿ ತುಸು ಹೆಚ್ಚಳವಾಗಿದೆ ನಿಜ. ಆದರೆ ಇಳುವರಿ ಕೂಡ ಕುಂಠಿತವಾಗಿದೆ, ಬೆಲೆ ಕೂಡ ಹೆಚ್ಚಲಿಲ್ಲ. ಅಂದರೆ ಈ ವರ್ಷ Sira APMC ಮಾರುಕಟ್ಟೆಯಲ್ಲಿ ಶೇಂಗಾಗೆ ಕ್ವಿಂಟಾಲ್ಗೆ 5,000ದಿಂದ ಕನಿಷ್ಠ ಬೆಲೆ 5,000ದಿಂದ ಗರಿಷ್ಠ 7,000ವಷ್ಟೇ ರೈತರಿಗೆ ದಕ್ಕಿದೆ. ಇದರಿಂದ ರೈತ ನಿಜಕ್ಕೂ ನಿರಾಶೆಯಾಗಿದ್ದು ಮುಂದಿನ ದಿನಗಳಲ್ಲಿ ಶೇಂಗಾ ಬಿತ್ತನೆಯ ಕಡೆಗೆ ವಿಮುಖರಾಗ್ತಿದ್ದಾನೆ. ಆದರೆ ಕಳೆದ 25 ವರ್ಷಗಳ ಹಿಂದೆ ಶಿರಾ ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಒಬ್ಬರಾದರೂ ಕೂಡ ನಾನು 100 ಚೀಲ ಕಡಲೆಕಾಯಿ ಬೆಳೆದೆ ಅಂತ ಹೇಳ್ಕೊಳ್ತಿದ್ದವರು ಸಿಗ್ತಾಯಿದ್ರು. ಆದರೆ ಈಗ ಏನೋಪ್ಪ ಮನೆಗೆ ಅಂತೇಳಿ ಒಂದು 10 ಸೇರು ಬಿತ್ತನೆ ಮಾಡ್ಕೊಂಡಿದ್ದೀನಿ ಅಂತ ಹೇಳುವ ಪರಿಸ್ಥಿತಿಗೆ ರೈತರು ಬಂದುಬಿಟ್ಟಿದ್ದಾರೆ. ಇಂಥ ನಿರಾಶೆಯ ಮಾತುಗಳು ಇಲ್ಲಿಗೆ ಕೊನೆಯಾಗಲಿ. ಮುಂದಿನ ದಿನಗಳಲ್ಲಿ ಮತ್ತೆ ಶೇಂಗಾ ನಾಡು ಸಮೃದ್ಧವಾಗಿ ಶೇಂಗಾವನ್ನು ಬೆಳೆಯುವಂತಾಗಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ನಿಮಗೆ ಅರ್ಪಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕೂಡ ಕಳಿಸ್ಕೊಡಿ. ಎಲ್ರಿಗೂ ಕೂಡ ನಮಸ್ತೆ.